ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಾವು ಈ ದಿನ ಒಳಚರಂಡಿ ವಿಭಾಗದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಕಾಲದಿಂದ ತುಂಬಾ ಕೆಲಸ ಮಾಡ್ಕೊಂಡು ಉಳ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ದಸರಾ ಆಗುವಾಗ ನಮ್ಮ ನಮ್ಮ ಸಂಘ ಸಂಸ್ಥೆಯವರೆಲ್ಲ ಲೀಡರ್ಗಳು ಕೂತ್ಕೊಂಡು ಸ್ಟ್ರೈಕ್ ಮಾಡಿದ್ರೆ ಸ್ಟ್ರೈಕ್ ಮಾಡಿದ್ರೆ ಒಂದು ಹತ್ತು ದಿವಸ ನಾವು ಅಲ್ಲಿ ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ ಅಂತ ಎಲ್ಲ ಸುಳ್ಳು ಭಾಷಣ ಕೊಟ್ಟು ನಮ್ಮನ್ನ ಯಾಮರ್ಸಿ ಯಾಮರ್ಸಿ ಇಷ್ಟಿಂದ ಇಷ್ಟು ದಿನ ನಮ್ಮನ್ನ ತುಂಬಾ ತೊಂದರೆ ಬಿಟ್ಟು ಬಂದಿದ್ದೀವಿ. ಇಷ್ಟು ದಿನ ನಮ್ಗೆ ಏನು ಮಾಡಿಲ್ಲ. ವಿದ್ಯುತ್ ಬದಿಗೆ ನಮ್ಮನ್ನ ಇನ್ನೂ ಕೀಳುಗೊಳಿಸ್ಕೊಂಡಿದಾರಂತೂ ಅದಕ್ಕೆ ಒಳ್ಳೆ ಸ್ಥಾನನೇ ನಮಗಿಲ್ಲ. ನಾವೇ ಗಲೀಜು ಕೆಲಸ ಮಾಡೋದು, ನಮ್ಮನ್ನ ಇನ್ನೂ ಕೆಳಗಡೆ ಇನ್ನೂ ನಾವು ಸಾಯ್ತಾ ಇದ್ದೀವಿ. ಕಾಯಿಲೆಗಳು ಇಪ್ಪತ್ತಾರು ಕಾಯಿಲೆ, ಇಪ್ಪತ್ತು ಜನ ಸತ್ತಿದ್ದೀವಿ. ನಮ್ಗೆ ಏನು ನ್ಯಾಯನೇ ಇಲ್ಲ. ಇದುವರೆಗೂ ಏನ್ ಮಾಡಿ ನ್ಯಾಯ ಮಾಡಿದ್ರೆ ನಮ್ಮ ಎಲ್ಲ ಆಗುತ್ತೆ ಅಂತಾರೆ, ಏನು ಆಗಲ್ಲ. ಯಾಕಂದ್ರೆ ನಾವು ಕೇಳಿ ನಮ್ಗೆ ನೊಂದ್ಬಿಟ್ಟಿದ್ದೀವಿ ತುಂಬಾ. ಯಾಕೆ ಈ ತರ ನಾವು ಕೇಳ್ತೀವಿ ಅಂದ್ರೆ, ನಾವು ಈ ಸರಿ ದಸರಾದಲ್ಲಿ ಪ್ರತಿಯೊಂದು ದಸರಕ್ಕೂ ಮಾಡ್ತಾ ಇದ್ದೀವಿ. ನಮ್ಗೆ ಏನ್ ಮಾಡಿದಾರೆ ನಮ್ಮ ನಮ್ಮ ಸರ್ಕಾರ ಹೇಳಿ, ಏನ್ ಮಾಡಿದ್ರು ನಮ್ಗೆ ಕೇಳುವಾಗೆಲ್ಲ ಮಾಡ್ಕೊಡ್ತೀವಿ, ಹತ್ತು ದಿವಸ ಆಗ್ಲಿ ಹದಿನೈದು ದಿವಸ ಆಗ್ಲಿ ಅಂದ್ಬಿಟ್ಟು ಆ ಮೀಟಿಂಗ್ ಎಲ್ಲಿ ಮಾಡ್ತಾರೆ, ಅಲ್ಲೇ ಸೆಲ್ ಮಾಡ್ಬಿಡ್ತಾರೆ. ತಿರ್ಗಾ ನಾವು ಕೆಲಸ ಮಾಡ್ತೀವಿ. ನಾವು ನಮ್ಮ ಲೀಡರ್ಸ್ ಮಾಡ್ತಾರೆ ಪಾಪ ಮಾಡ್ಕೊಂಡು ಕೊಡ್ತಾರೆ ಅಂದ್ಬಿಟ್ಟು ಅವ್ರು ಅವ್ರು ನಂಬ್ಕೊಳ್ಳೋದು, ನಾವೇನು ನಂಬ್ಕೊಳ್ಳೋದು. ಇದೇ ರೀತಿ ಬಂದು ಬಂದು ಇಪ್ಪತ್ತು ಜನ ಸತ್ತಿದ್ದೀವಿ. ಏನು ಒಂದು ರೂಪಾಯಿ ಫಾಯ್ದೆ ಇಲ್ಲ, ಒಂದು ರೂಪಾಯಿ ಒಂದು ಅದರಲ್ಲಿ ಒಂದು ಒಂದು ದಯ ಪೈಸನೂ ಇಲ್ಲ. ನಾವೇ ಇನ್ನೂರು ಇನ್ನೂರು ರೂಪಾಯಿ ಹಾಕ್ಬಿಟ್ಟು ನಮ್ಮ ಸಾವುಗಳಿಗೆ ನಾವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ತಿಂಗಳಲ್ಲೇ ಕೊಡ್ತೀವಿ ಸತ್ತವ್ರಿಗೆ. ಇದು ನಮ್ಗೆ ಯಾಕೆ ಈ ತರ ನಮ್ಮ ನಮ್ಮ ಮನಸ್ಸಲ್ಲಿ ಹುಟ್ಟಿದೆ ತಪ್ಪ ಹೇಳಿ, ನಾವ್ ಕೆಲಸ ಮಾಡ್ಬೇಕಪ್ಪ ಹೇಳಿ, ನಾವ್ ಎಷ್ಟು ಕಷ್ಟ ಪಡ್ತೇವೆ. ಪ್ರತಿ ಇಪ್ಪತ್ತು ವರ್ಷದಿಂದ ದಸರಾ ದಸರಕ್ಕೂ ನಾವು ಟ್ರೈ ಮಾಡ್ತಾನೆ ಇದೀವಿ, ಟ್ರೈ ಕೂತ್ಕೋತೀವಿ ಅಂತೀವಿ, ಎಲ್ಲ ಬರ್ತಾರೆ, ಸರ್ಕಾರ ಬರ್ತಾರೆ. ನಮ್ಮ ಸರ್ಕಾರದಿಂದ ಪೌರ ಕಾರ್ಮಿಕರೇ ಗುಡ್ಸೋರು, ನಾವು ಒಳಚರಂಡಿಯವರು, ನಾವು ತುಂಬಾ ಗಲೀಜ್ ಕೆಲಸ ಮಾಡೋರು. ನಾವು ನಮ್ಮ ಜೀವನಗಳು ನಮ್ಮ ಹತ್ರ ಇರೋಕಿಲ್ಲ. ಒಂದೊಂದ್ಸಲ ಗುಂಡಿಲೇ ಸತ್ತೋಗ್ಬಿಡ್ತೀವಿ, ಒಂದೊಂದ್ಸಲ ಆ ವಾಸನೆಗೆ ಕಾಯಿಲೆ ಸತ್ತೋಗ್ಬಿಡ್ತೀವಿ. ಹೇಳಿ ನಮ್ಗೆ ಯಾಕೆ ಅನ್ಯಾಯ ಆಗ್ತದೆ, ಯಾಕೆ ಯಾರು ಗೊತ್ತಿಲ್ವಾ, ಯಾರು ಎಲ್ಲ ಕಣ್ಮುಚ್ಕೊಂಡು ಕೂತಿದ್ದೀರಾ? ನಮ್ಮ ಪತ್ರಿಕೋತ್ಸವ ತುಂಬಾ ಇದನ್ನ ಇಪ್ಪತ್ತು ವರ್ಷದಿಂದ ತಗೋತಾರೆ. ನಮ್ಗೆ ಏನಾಗಿದೆ, ಎತ್ತಾಗಿದೆ ಪಾಪ ಅವರು ಕೇಳ್ತಾರೆ. ನಾವು ನಾವೇ ಯಾಕೆ ಇಲ್ಲಿ ಗಂಟ ಬಂದಿದ್ವಿ ಅಂದ್ರೆ ನಮ್ ಕಷ್ಟ ಕೇಳಕ್ಕಾಯ್ತಲ್ಲ. ಯಾರು ಹೇಳಿದ್ರು ಅದು ಚೆನ್ನಾಗಿ ನಾವು ಏ ಆಗಿದಪ್ಪ ನಿಮ್ದೇ ಫಸ್ಟು, ನಿಮ್ಮ ಕೆಲ್ಸಕ್ಕೆ ಫಸ್ಟ್ ಕೊಡ್ಬೇಕಂತ ಎಲ್ಲ ಪ್ರತಿಯೊಬ್ಬರು ಹೇಳ್ತಾರೆ. ಯಾಕೆ ನಮ್ಗೆ ಪರಿಹಾರ ಇಲ್ಲ? ಒಂದು ನೇರ ನೇಮಕಾತಿ ಇಲ್ಲ, ಒಂದು ಪರ್ಮನೆಂಟ್ ಇಲ್ಲ, ಒಂದು ಒಂದು ಒಳ್ಳೆ ಒಂದು ಸೌಲಭ್ಯ ಇಲ್ಲ. ಟೆಂಡ್ರ್ ಮತ್ತೆ ಕೊಡ್ತಾರಪ್ಪ, ಅದೊಂದು ಚೆನ್ನಾಗಿ ಕಲ್ತ್ಕೊಂಡವ್ರೆ. ಒಬ್ರಿಗಲ್ಲ ಹತ್ತು ಜನ ಮಾಡಿ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅದನ್ನ ಟೆಂಡ್ರು? ನಮ್ದು ಆಫೀಸಿಂದಲೇ ಕೊಡ್ಬೋದಾಯ್ತಲ್ಲ. ಇಷ್ಟು ವರ್ಷ ಇಷ್ಟು ಕಾಲದಲ್ಲಿ ಯಾಕೆ ಕೊಡ್ತಾರೆ ನಮ್ಗೆ ಟೆಂಡ್ರು? ನಮ್ಮ ನಾವು ನಮ್ಮ ಅವಾಗ ನಮ್ಮ ಮನಸ್ಸೇ ಅಲ್ವಾ, ನಮ್ ಜನ್ಮನೇ ಅಲ್ವಾ, ನಾವು ಹುಟ್ಟಿದ್ದೇ ತಪ್ಪ ಹೇಳಿ. ಅದೇ ಎಲ್ಲರೂ ಕೇಳ್ಕೊ.
ಈ ಸಲ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸರ್ಕಾರದವ್ರಿಗೂ, ನಮ್ಮ ಗೌರವ ಎಲ್ಲ ಸರ್ಕಾರದವ್ರಿಗೂ, ಪತ್ರಿಕೆದವ್ರಿಗೂ ಎಲ್ಲರಿಗೂ ಕೇಳ್ಕೊತೀವಿ. ದಯಚೇಸಿ ದಯವಿಟ್ಟು ಈ ಸಲ ನಮಗೆ ವೃತ್ತಪತ್ರಿಕೆಯನ್ನ ನಾಶ ಮಾಡಿ ನಮ್ಗೆ ನೇರ ನೇಮಕಾತಿ ಕೊಡಬೇಕು, ಮತ್ತೆ ನಮ್ಮ ಮನೆಯ ಸೌಲಭ್ಯಗಳು ಕೊಡಬೇಕು. ನಾವು ಅನಾಥಗಳಾಗ್ಬಿಟ್ಟಿದ್ದೀವಿ. ಈ ಕೆಲಸ ಮಾಡೋದಕ್ಕೂ ನಮ್ಗೆ ಮೊದಲು ಸಂತೋಷ ಆಯ್ತು, ಇವಾಗ ಕೈಲ ಮಾಡಿದಾಗ ಆಗ್ಬಿಟ್ಟಿದ್ದೀವಲ್ಲ ಅಂದ್ಬಿಟ್ಟು ನಾಚಿಕೆ ಆಗ್ತಾ ಇದೆ, ಸುತ್ತೋಗ್ಬಿಡೋಣ ಅನ್ಸ್ಬಿಡ್ತದೆ. ಇವಾಗ ಮಾತ್ರೆಗಳು ತಿಂತಾ ಇದೀವಿ, ಎಲ್ಲ ಕಾಯಿಲೆ, ಶುಗರ್ ಇದೆ, ಬಿ ಪಿ ಇದೆ, ಮತ್ತೆ ಹಲವಾರು ಕಾಯಿಲೆಗಳಿದೆ. ಮಾತಾಡಿದ್ರೆ ಇ ಎಸ್ ಐ ಹೋಗಂತಾರೆ. ಇ ಎಸ್ ಐ ಹೋಗಿ ನಾವು ವಾಸಿ ಅಂದ್ರೆ ನಾವು ಹೆಂಡತಿ ಮಕ್ಕಳು ಯಾರು ಮಾಡ್ಕೊಳ್ಳೋದು? ನಾವು ಮನಿಕೊಂಡ್ಬಿಡ್ತೀವಿ, ನಮ್ಮ ಮಕ್ಕಳು ಮತ್ತೆ ಕತೆ ಏನು? ಎಲ್ಲರೆಲ್ಲೂ ತುಂಬಾ ಕಷ್ಟ ಆಗಿದೆ. ದಯವಿಟ್ಟು ನಮ್ಗೆ ಈ ಸಲ ನಮ್ಮ ಮುಖ್ಯಮಂತ್ರಿ ಸಾಹೇಬರು ಇದಕ್ಕೆ ಗಮನ ಕೊಡಿಸಿ ಪೌರ ಕಾರ್ಮಿಕರಿಗೆ ಏನೊಂದು ಪರ್ಮನೆಂಟ್ ಎಲ್ಲರಿಗೂ ಕೊಟ್ಟರು ಆ ರೀತಿ ನಮಗೆ ಕೊಡ್ಬೇಕಂತ, ಒಳಚರಂಡಿಯವರು ಕೊಡ್ಬೇಕಂತ ನಾವೆಲ್ಲರಿಗೂ ಎಲ್ಲ ಕೈ ಎತ್ತಿ ಮುಗ್ದು ಕೇಳ್ತೀವಿ. ಅಕಸ್ಮಾತ್ ಏನಾದ್ರು ನೀವು ಇದೇ ತರ ನಮ್ಮನ್ನ ಡೈರೆಕ್ಟ್ ಮಾಡಿದ್ರೆ ನಾವು ಮುಲಾಮೂತ್ರ ಕುಡ್ಕೊಂಡು ಕ್ಯಾಶ್ ಸರ್ಕಲ್ ಕುತ್ಕೊಂಡ್ಬಿಡ್ತೀವಿ. ಐನೂರು ಜನ ರೆಡಿ ಆಗಿದ್ದೀವಿ ಮುಲಾಮೂತ್ರ ಬೈಕೊಳ್ಳೋಕೆ. ನಮ್ಗೆ ಇದಕ್ಕೆ ಅವಕಾಶ ಮಾಡ್ಕೊಡಿ. ಇದು ನಮ್ಮ ನಾಡಹಬ್ಬ, ನಾವು ಚೆನ್ನಾಗಿ ಎಲ್ಲ ಮಾಡ್ಬೇಕಂತ ಇದೀವಿ. ಈ ಹಬ್ಬದ ಹಬ್ಬದ ಒಳಗಡೆ ನಮ್ಗೆ ಏನಾರು ಒಂದು ಒಳ್ಳೆ ಸುದ್ದಿ ಕೊಟ್ರೆ ನಮ್ಮ ಸಾಹೇಬರುಗಳೆಲ್ಲರೂ ನಮ್ಗೆ ಭಾರಿ ಸಂತೋಷ. ಇಲ್ಲಾಂದ್ರೆ ಗುಲಾಮೂತ್ರ ಉಳ್ಕೊಂಡು ಕೂತ್ಕೊಳ್ಳೋದಂತೂ ನೂರಕ್ಕೆ ನೂರು ನೀವೇ ನಮ್ಗೆ ಒಂದು ದಾರಿ ಮಾಡ್ಕೊಡ್ತೀರ ಈ ಕೆಲಸ ಮಾಡ್ಕೊಳಕ್ಕೆ. ತುಂಡು ಗುತ್ತಿಗೆ ಕೊಟ್ಟು ಕೊಟ್ಟು ಏಳು ಜನ ಇವತ್ತು ಟೆಂಡರ್ಗಳು ತಗೊಂಡು ಸಂಬಳನೇ ಕೊಡ್ತಾ ಇಲ್ಲ. ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ಏನ್ ನಮ್ಮ ಮನಸ್ಸೇ ಅಲ್ವಾ? ಏನು ದಯವಿಟ್ಟು ಎಲ್ಲರಿಗೂ ಕೈ ಎತ್ತಿ ಮುಗಿತೀವಿ, ಇದನ್ನ ದಯವಿಟ್ಟು ಮಾಡಿಸ್ಕೊಡ್ಬೇಕು. ನೇರ ನೇಮಕಾತಿ ಮಾಡಿಸ್ಕೊಡಿ, ನಮ್ಗೆ ಇನ್ನೂ ಸ್ವಲ್ಪ ಸೌಲಭ್ಯ ಮಾಡ್ಕೊಡಿ ಅಂತ ಕೇಳ್ತೀವಿ. ನಾವ್ ಯಾರಂತ ಯಾರು ಕೇಳ್ತಾ ಇಲ್ಲ, ನಾವು ಸರ್ಕಾರದಿಂದ ಕೇಳ್ತಾ ಇದ್ದೀವಿ. ಸರ್ಕಾರಕ್ಕೆ ಇದೊಂದು ಮಾತಂತ ಕೇಳ್ತಾ ಇದ್ದೀವಿ. ನೂರು ಜನ ಆಗ್ಲಿ, ಇವತ್ತು ನಾವು ಇನ್ನೂರ ಮೂವತ್ತೊಂದು ಜನ ಕೂತಿದ್ದೀವಿ ಇದ್ದೀವಿ. ಒಳಚರಂಡಿಯವರು ನೂರು ಜನ ಇನ್ನೂರು ಜನನು ಮೊಳ ಮುದ್ರ ಹಾಕೊಳ್ಳೋಕೆ ರೆಡಿ ಆದವರು. ಯಾಕಂದ್ರೆ ಈ ತರ ಕೆಲಸ ಆಗ್ಬಿಟ್ಟಿದೆ, ಆ ತರ ನೋವು ಅನುಭವಿಸ್ಕೊಂಡು ಬಂದಿದ್ವಿ. ದಯವಿಟ್ಟು ಎಲ್ಲರಿಗೂ ನನ್ನ ನಮಸ್ಕಾರಗಳು ಹೇಳಿ ನಾನು ಮುಗಿಸುತ್ತಾ, ದಯವಿಟ್ಟು ಇದರಲ್ಲಿ ಏನಾರ ನಮ್ಮ ತಪ್ಪು ಗುಪ್ಪು ಏನಾರು ಕಂಡಿದ್ರೆ ದಯವಿಟ್ಟು ಕ್ಷಮಿಸ್ಕೊಂಡು ನಮ್ಗೆ ಒಳ್ಳೇದು ಮಾಡ್ಕೊಳ್ಳಿ ಅಂತ ನಾನು ಈ ಸಭೆಯಲ್ಲಿ ಕೇಳ್ಕೊತೇನೆ.
ಬಿಡು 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 ಅರ್ಬನ್ ಡೆವಲಪ್ಮೆಂಟ್ ಸಿ ಎಂ ಜೊತೆ ಮಾತಾಡ್ತೀನಿ. ಆಯ್ತು, ನೀವು ಬರ ಇದ್ದೀನಿ. ಅರ್ಬನ್ ಡೆವಲಪ್ಮೆಂಟ್ ನಮ್ಮ ಆದೇಶದ ಮೇಲೆ ಆಫೀಸಿಗೆ ನಿಮಗೆ ಏನ್ ಸಹಾಯ ಮಾಡೋಕ್ಕೂ ನಾನು ಸಿದ್ಧ ಇದ್ದೀನಿ. ಅದನ್ನ ಕಾನೂನು ಚೌಕಟ್ಟಿಗೆ ತಂದು ಮಾಡ್ಕೋಬೇಕು. ಆಯ್ತಾ?
ಪೌರ ಕಾರ್ಮಿಕರು ಕೊಟ್ರಲ್ಲ. ನಮಸ್ಕಾರ ಮೇಡಮ್, ಸೋಷಿಯಲ್ ಹೆಲ್ತ್ ಮಾತಾಡ್ತಾರೆ ಮಹದೇವಪ್ಪ ಸಾಹೇಬ್ರು.
ದೀಪ ಅವರೇ, ಗುಡ್ ಆಫ್ಟರ್ನೂನ್. ಈ ಪೌರ ಕಾರ್ಮಿಕರಿದ್ದಲ್ಲಮ್ಮ, ಮ್ಯಾನ್ಯುವಲ್ ಕ್ಲೀನ್ ಮಾಡೋರು, ಒಳಚರಂಡಿ, ನಮ್ಮ ಮೈಸೂರಿನಲ್ಲಿ ಇನ್ನೂರ ಮೂವತ್ತೊಂದು ಜನ ಇದ್ದಾರೆ. ಪ್ರತಿ ವರ್ಷ ಪಾಪ ದಸರಾ ಟೈಮಲ್ಲಿ ಅವರು ಅವ್ರ ಕಷ್ಟ ಹೇಳ್ಕೊಂಡು ಕ- ಹೇಳ್ತಾ ಇರ್ತಾರೆ. ಬಟ್ ನಮ್ಮ ಮನವಿಗೆ ಅವರು ನಮ್ಮ ಮೇಲೆ ಗೌರವ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅವರೇನು ಡೈರೆಕ್ಟ್ ಸ್ಯಾಲ್ರಿ ಔಟ್ಸೋರ್ಸ್ ಹೋಗ್ದೇನೆ ಗೌರ್ಮೆಂಟ್ ಇಂದ ಬರ್ಬೇಕು ಅನ್ನೋದು. ಹಾ ಹ್ಮ್ ಇದ್ ನೋಡಮ್ಮ, ಪಾಪ ಅವ್ರ ಜೆನ್ಯೂನ್ ಡಿಮಾಂಡು ಅದು ಸಾಲ್ವ್ ಮಾಡಿ ನಾನು ಸಿ ಎಂ ಗಮನಕ್ಕೆ ತರ್ತೀನಿ. ಮತ್ ಮೀನ್ವೈಲ್ ಐನೂರು ಚಿಲ್ಲರೆ ಕೆಲಸಗಳನ್ನ ಪೌರ ಕಾರ್ಮಿಕರು ರಿಕ್ರೂಟ್ ಮಾಡಕ್ಕೆ ಫೈನಾನ್ಸ್ ಕನ್ಕರೆನ್ಸ್ ಕೊಟ್ಟಿದಾರಂತೆ. ಅದನ್ನು ಐನೂರ ತೊಂಬತ್ತು ಅದನ್ನ ಮಾಡುವಾಗ ಆ, ಸಾಮರ್ಥ್ಯ ಕೊಟ್ಟಿದ್ದಾರೆ. ಮೈಸೂರ್ದು ಇನ್ನೂರ ಮೂವತ್ತೊಂದು ಗಮನದಲ್ಲಿ ಇಟ್ಟರೆ ಅವೆಲ್ಲ ಕವರ್ ಮಾಡಬೇಕು. ಓಕೆ ಓಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.